ಇಂಗ್ಲಿಷ್ ನಾಮಫಲಕಗಳನ್ನು ತೆರವುಗೊಳಿಸುವಂತೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಎಚ್ಚರಿಕೆ. ಕನ್ನಡ ನಾಮಫಲಕಗಳು ಹೆಚ್ಚಾಗಿ ಬಳಸುವಂತೆ ನಗರದಲ್ಲಿ ಜಾಗೃತಿ ಅಭಿಯಾನ. chintamani ತಾಲೂಕಿನ ಚಿನ್ನಸಂದ್ರ ಸಮೀಪದ ಬೈಪಾಸ್ನಿಂದ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಸಾರ್ವಜನಿಕರಿಗೆ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ಭಾಷೆಯನ್ನು ಬಳಕೆ ಮಾಡಬೇಕು ಎಂದು ಬೈಕ್ ಜಾಥಾ ಮುಖಾಂತರ ಜಾಗೃತಿ ಅಭಿಯಾನ ನಡೆಸಿ ನಂತರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಳೆದ 3 ವರ್ಷಗಳಿಂದ ಅನಾಥವಾಗಿದ್ದ ಧ್ವಜಸ್ತಂಭಕ್ಕೆ ಕನ್ನಡ ಬಾವುಟವನ್ನು ಹಾರಿಸಿ ಪುನರಾರಂಭ ಮಾಡಿದರು. ಈ ವೇಳೆ ಕನ್ನಡ ಪರ ಸಂಘಟನೆಯ ಮೋಹನ್ ಮಾತನಾಡಿ, 70% ಕನ್ನಡ ಭಾಷೆಯನ್ನು ನಾಮಫಲಕಗಳಲ್ಲಿ ಬಳಸಬೇಕು ಎಂದು ಆದೇಶವಿದ್ದರೂ ಅದನ್ನು ಗಾಳಿಗೆ ತೂರಿ ಆಂಗ್ಲ ಭಾಷೆಯನ್ನು ಬಳಸುತ್ತಿದ್ದಾರೆ ಮತ್ತು ಶಾಲಾ ಕಾಲೇಜುಗಳಲ್ಲಿ ಬ್ಯಾನರ್ ಮತ್ತು ಕರಪತ್ರಗಳಲ್ಲಿ ಆಂಗ್ಲ ಭಾಷೆಯನ್ನು ಬಳಸುತ್ತಿರುವುದು ಖಂಡನೀಯ. ವಿವಿಧ ಕಟ್ಟಡ ಸಂಸ್ಥೆಗಳ ಮಾಲೀಕರು ಮುಖ್ಯಸ್ಥರಿಗೆ ಇದು ಎಚ್ಚರಿಕೆ ಎಂದು ತಿಳಿಸಿದರು. ನಂತರ ಪ್ರಕಾಶ್ ಮಾತನಾಡಿ, ಆಂಗ್ಲ ಭಾಷೆಯ ನಾಮಫಲಕಗಳನ್ನು ಈ ಕೂಡಲೇ ತೆರವುಗೊಳಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕಪ್ಪು ಮಸಿಯನ್ನು ಹಚ್ಚುತ್ತೇವೆ ಮತ್ತು ಎಲ್ಲ ಅಂಗಡಿ ಮಾಲೀಕರು ನ್ಯಾಯಾಲಯದ ಆದೇಶದಂತೆ 20% ಭಾಗ ಬಳಸಲೇಬೇಕೆಂದು ಹೇಳಿದರು. ಚಿನ್ನಸಂದ್ರದಿಂದ ಬೆಂಗಳೂರು ರಸ್ತೆಯ ಮೂಲಕ ಜೋಡಿ ರಸ್ತೆ, ಬೆಂಗಳೂರು ವೃತ್ತ, ಚೇಳೂರು ವೃತ್ತ, ಬಾಗೇಪಲ್ಲಿ ವೃತ್ತ, ಗಜಾನನ ವೃತ್ತ ಹಾಗೂ ಪ್ರಮುಖ ಬೀದಿಗಳಲ್ಲಿ ಧ್ವನಿವರ್ಧಕ ಮೂಲಕ ಅಂಗಡಿ ಮತ್ತು ಕಟ್ಟಡ ಮಾಲೀಕರಿಗೆ ಜಾಗೃತಿ ಮೂಡಿಸಿದ ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಎಸ್ ಅಗ್ರಹಾರ ಮೋಹನ್, ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ್ ಸಿಂಗ್, ಕರವೇ ಶಿವರಾಮೇಗೌಡ ಬಣದ ತಾಲೂಕು ಅಧ್ಯಕ್ಷರಾದ ಶ್ರೀರಾಮ್ ನಗರ ಶಂಕರ್, ಜಿಎನ್ ಮಂಜುನಾಥ್, ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡ ನಾಮಫಲಕ ಅಭಿಯಾನ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಎಲ್ಲ ಪ್ರಮುಖ ಬೀದಿಗಳಲ್ಲಿ ನಾವು ಮೆರವಣಿಗೆ ಮಾಡಿಕೊಂಡು ಜಾಗೃತಿ ಮೂಡಿಸಿಕೊಂಡು ಇವತ್ತು ದಂಡಾಧಿಕಾರಿಗಳ ಮುಖಾಂತರ ನಾವು ಸರ್ಕಾರಕ್ಕೆ ಹಾಗೂ ಇಲ್ಲಿನ ಎಲ್ಲ ವರ್ತಕರಿಗೆ ಹಾಗೂ ಬ್ಯಾಂಕ್ಗಳಿಗೆ, ಶಾಲಾ ಕಾಲೇಜುಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡುವ ಮುಖಾಂತರ ದಂಡಾಧಿಕಾರಿಗಳ ಮುಖಾಂತರ ಅವರಿಗೆ ಮನವಿ ಪತ್ರ ಅಂತ ಕೊಡುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದೀರಾ. ತಮ್ಗೆಲ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇವಾಗ ದಂಡಾಧಿಕಾರಿಗಳಿಗೆ ಕೊಡುವಂತ ಮನವಿ ಪತ್ರನ ತಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. ರಾಜ್ಯ ಸರ್ಕಾರದ ಆದೇಶದ ಅನ್ವಯ
ಇದು 69. ಅದು ಅಲ್ಲಿ ಐತೆ, ಫೋನ್ಪೇ ಮಾಡಿ, ಫೋನ್ಪೇ ಮಾಡಿ. ಹಾಂ, ಹೌದಾ?
ಅಯ್ಯಯ್ಯೋ! ಅಯ್ಯಯ್ಯೋ! ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಅಯ್ಯಯ್ಯೋ! ಅಯ್ಯಯ್ಯೋ! ಸತ್ತಿರಪ್ಪ ಸತ್ತಿರು, ಸತ್ತಿರಪ್ಪ ಸತ್ತಿರು, ಸತ್ತಿರಪ್ಪ ಸತ್ತಿರು. ಅಯ್ಯಯ್ಯೋ! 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 ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ. ಈ ದಿನ chintamani ತಾಲೂಕಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಕನ್ನಡ ಉಳಿಸಿ ಮತ್ತು ಬೆಳೆಸಿ ಅಂತ ಕೆಲಸನ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾನು ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡ ಭಾಷೆಯಲ್ಲೇ ನಾಮಫಲಕವನ್ನು ಅಳವಡಿಸೋಕೆ ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡದಲ್ಲೇ ವ್ಯವಹರಿಸೋಕೆ ನಾನು ಪತ್ರ ಬರೆದು ಅದನ್ನ ಮೂಲಕ ಸೂಚನೆಯನ್ನು ನೀಡ್ತೇನೆ. ಇದಕ್ಕೆಲ್ಲರೂ ಸಹಕಾರ ಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೇನೆ.
ಪ್ರಾಮುಖ್ಯತೆಯಲ್ಲಿ ಪ್ರಾಧಾನ್ಯತೆ ಕೊಡಬೇಕು ಭಾಷೆಗೆ ಅಂತ ಹೇಳ್ಬಿಟ್ಟು ನಾಮಫಲಕಗಳನ್ನು ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗ್ಲಿ ಯಾವುದೇ ರೀತಿಯಾದಂತಹ ಕನ್ನಡ ಭಾಷೆಯನ್ನು ಮಾತಾಡದೆ ಸಾರ್ವಜನಿಕರಲ್ಲಿ ತೆಲುಗು ಹಾಗೂ ಬೇರೆ ಭಾಷೆಗಳಲ್ಲಿ ವ್ಯವಹರಿಸುವಂಥದ್ದು. ಆದ್ರಿಂದ ಇವತ್ತು ಒಂದು ಆ ಕಾರ್ಯಕ್ರಮದ ಭಾಗವಾಗಿ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಗಡಿನಾಡು chintamaniಯಲ್ಲಿ ಅಂಗಡಿ ಮುಂಗಟ್ಟುಗಳು ಹಾಗೂ ಇತರೆ ನಾಮಫಲಕಗಳಲ್ಲಿ ಬಹುತೇಕ ಆಂಗ್ಲ ಭಾಷೆಯಲ್ಲಿ ಇದ್ದು ರಾಜ್ಯ ಸರ್ಕಾರದ ಆದೇಶದಂತೆ 70% ಹಾಗೂ 30% ಪ್ರಾಧಾನ್ಯತೆಯಲ್ಲಿ ಕನ್ನಡ ಭಾಷೆಯಲ್ಲಿ ನಾಮಫಲಕಗಳನ್ನು ಅಳವಡಿಸಬೇಕು ಅಂತ ರಾಜ್ಯ ಸರ್ಕಾರ ಹಾಗೂ ಕೋರ್ಟ್ ಆದೇಶನೇ ಇದ್ರೂ ಸಹ ಯಾರೇ ವರ್ತಕರಾಗ್ಲಿ ವ್ಯಾಪಾರಸ್ಥರಾಗ್ಲಿ ಅದನ್ನ ಅನ್ವಯಿಸ್ತೀರಾ, ಅವರು ಬೇಕಾಬಿಟ್ಟಿ ಆಂಗ್ಲ ಭಾಷೆಗೆ ಪ್ರಾಧಾನ್ಯತೆ ಕೊಡ್ತಾ ಇರುವಂತದ್ದು. ಅದೇ ರೀತಿ ಬ್ಯಾಂಕ್ಗಳಲ್ಲಿ chintamaniಯಲ್ಲಿ ಎಷ್ಟು ಬ್ಯಾಂಕ್ಗಳಿದ್ದೋ ಎಲ್ಲಾ ಬ್ಯಾಂಕ್ಗಳಲ್ಲೂ ಅದು ನಮ್ಮ ದಂಡಾಧಿಕಾರಿಗಳ ಅಧೀನಕ್ಕೆ ಬರುತ್ತೆ. ಆದ್ರಿಂದ ಅವ್ರಿಗೂ ಸಹ ತಾವು ತಿಳುವಳಿಕೆ ಕೊಡಬೇಕು. ಬಡವರು ಕೂಲಿ ಕಾರ್ಮಿಕರು ಹೋದಾಗ ಅಲ್ಲಿ ಅವ್ರು ಬೇಕಾಬಿಟ್ಟಿ ನಡ್ಕೊಳ್ಳುವಂಥದ್ದು, ಭಾಷೆಗೆ ಪ್ರಾಮುಖ್ಯತೆ ಕೊಡ್ತಿರೋವಂಥದ್ದು, ಇದನ್ನೆಲ್ಲ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದೇ ರೀತಿ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ತೆಲುಗು ಭಾಷೆಯಲ್ಲಿ ವ್ಯವಹರಿಸೋದು ಜನಗಳ ಹತ್ರ, ಅವ್ರಿಗೂ ಸಹ ತಮ್ಮ ಮುಖಾಂತರ ಒಂದು ತಿಳುವಳಿಕೆ ಪತ್ರವನ್ನು ಕೊಟ್ಟು ಬ್ಯಾಂಕ್ಗಳಲ್ಲಿ ಹಾಗೂ ಖಾಸಗಿ ಶಾಲೆಗಳು ಹಾಗೂ ಎಲ್ಲಾ ಕನ್ನಡದ ಕಚೇರಿಗಳಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವಂತ ಮುಖಾಂತರ ಕನ್ನಡದ ಕಂಪನ್ನು ಈ ಗಡಿನಾಡಲ್ಲಿ ಪಸರಿಸುವ ಮುಖಾಂತರ ತಾವು ಅದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ತಮ್ಮ ಮುಖಾಂತರ ಈ ಒಂದು ಮನವಿ ಪತ್ರ ಕೊಟ್ಟು ಎಲ್ಲಾ ಕನ್ನಡ ಪರ ಸಂಘಟನೆಗಳ ವತಿಯಿಂದ ನಿಮ್ಗೆ ಆಗ್ರಹಿಸ್ತಾ ಇದ್ದೀವಿ.
ಗಿರೀಶ್ ಬಾಬು ಹೌದಾ? ಅಲ್ಲಲ್ಲ, ಒಂದು 60.
ನೀವೇನಾದ್ರೂ ಇದ್ರ ಬಗ್ಗೆ ತಗೊಳ್ದಿದ್ದಲ್ಲಿ ಮುಂದಿನ ಕನ್ನಡ ನಾಮಫಲಕ ಅಭಿಯಾನ ಅನ್ನೋ ಮುಖಾಂತರ ಕಾರ್ಯಕ್ರಮದ ಮುಖಾಂತರ ಖಾಸಗಿ ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮಗಳಲ್ಲಿ ಹಿಂದಿ, ತಮಿಳು, ತೆಲುಗು ಹಾಡುಗಳನ್ನ ಹಾಕಿ ಕನ್ನಡ ಭಾಷೆಗೆ ದ್ರೋಹ ಬಗ್ಗಿತ ಕಾರ್ಯಕ್ರಮಗಳನ್ನ ನಡೆಸೋದು, ಅದೇ ರೀತಿ ಅವ್ರು ಹಾಕುವಂಥ ಪ್ರಚಾರದ ಬ್ಯಾನರು, ಕರಪತ್ರ, ಫಲಿತಾಂಶದ ವಿವರಗಳನ್ನ ಹಾಕೋದು, ಅದು ಇಂಗ್ಲೀಷಲ್ಲಿ ಹಾಕೋದು, ಇದೆಲ್ಲ ನಮಗೆ ಒಂಥರ ಕನ್ನಡ ಪರ ಸಂಘಟನೆಗಳಿಗೆ ಕನ್ನಡ ಭಾಷೆಗೆ ದ್ರೋಹ ಬಗಿತಾ ಇರುವಂಥ ಕೆಲಸ ನಿರ್ಮಾಣ ಆಗಿದೆ. ಅದೇ ರೀತಿ ಬ್ಯಾಂಕ್ಗಳಲ್ಲಿ, ಯಾವುದೇ ಬ್ಯಾಂಕ್ಗಳಲ್ಲಿ ಹೋದ್ರೂ ಇವತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಅವರು ಕನ್ನಡ ಭಾಷೆಯಲ್ಲಿ ಯಾರೂ ಉತ್ತರ ಕೊಡ್ತಾ ಇಲ್ಲ. ಸಾರ್ವಜನಿಕರಿಗೆ ಕೂಲಿ ನಾಲಿ ಮಾಡೋರಿಗೆ ಅಲ್ಲಿ ಹೋದ್ರೆ ಆ ಭಾಷೆಯಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಆದ್ರಿಂದ ಆ ಬ್ಯಾಂಕ್ಗಳಲ್ಲೂ ಸಹ ಎಲ್ಲರೂ ಹಿಂದಿ, ತೆಲುಗು ಮಾತಾಡ್ತಾರೆ, ಕನ್ನಡದಲ್ಲಿ ಯಾರು ಉತ್ತರನೇ ಕೊಡಲ್ಲ, ಅದೊಂದು ತೊಂದರೆ ಆಗಿದೆ. ಅದೇ ರೀತಿ ಎಲ್ಲ ಬೇರೆ ಬೇರೆ ರೀತಿಯ ಬ್ಯಾನರ್ಗಳು ಹಾಕೋದು ನಗರದಲ್ಲಿ ಎಲ್ಲ ಇಂಗ್ಲೀಷು, ಕನ್ನಡ ಆದಷ್ಟು ಅದಕ್ಕೆ ಹಾಕುವಾಗ ಅವರು ಅನುಮತಿ ನೀಡುವಾಗ ನಗರಸಭೆಯವರು ಕನ್ನಡದಲ್ಲಿ ಹಾಕಿ ಅಂತ ಒಂದು ಅನುಮತಿ ಪತ್ರದ ಮುಖಾಂತರ ಅವ್ರು ಕೊಡಬೇಕಾಗುತ್ತೆ. ಅದನ್ನು ಸಹ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳನ್ನು ಸಂಪೂರ್ಣವಾಗಿ 70% ಕನ್ನಡದಲ್ಲಾಗಬೇಕು, ಉಳಿದ 30% ಭಾಗ ಸರ್ಕಾರದ ಆದೇಶ ಪ್ರಕಾರ, ಹೈಕೋರ್ಟ್ ಆದೇಶದ ಪ್ರಕಾರ ಅವರು ಉಳಿದ ಭಾಷೆಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದು ಆದೇಶ ಇದ್ರೂ ಸಹ ಯಾವುದೇ ರೀತಿಯಾದಂಥ ಮಾಲೀಕರು ಅಂಗಡಿ ಮುಂಗಟ್ಟುಗಳಲ್ಲಿ ನಾಮಫಲಕವನ್ನು ಕನ್ನಡದಲ್ಲಿ ಅಳವಡಿಸ್ತಾ ಇಲ್ಲ. ಮುಖ್ಯವಾಗಿ ಖಾಸಗಿ ಶಾಲೆಗಳು ಹಾಗೂ ಈ ಮೊಬೈಲ್ ಅಂಗಡಿಯವರು, ಮೊಬೈಲ್ ಕಂಪನಿಗಳವರು ನಮ್ಮ ಭಾಷೆಗೆ ದ್ರೋಹ ಬಗಿತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇವರೇನಾದರೂ ನಡ್ಕೊಂಡ್ರೆ ಉಗ್ರವಾದ ಹೋರಾಟ ಮಾಡಿಕೊಂಡು ನಾಮಫಲಕಗಳನ್ನ ತೆರವುಗೊಳಿಸಿ ನಾವೇ ಮಸಿ ಬಳಿತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿ ನಾಮಫಲಕ ಅಭಿಯಾನದ ಕಾರ್ಯಕ್ರಮ ಜಾಗೃತಿ ಮೂಡಿಸೋದು, ಎಲ್ಲ ವೃತ್ತಗಳಿಗೆ ಹೋಗಿ ನಮ್ಮ ಪ್ರಚಾರದ ಮುಖಾಂತರ ದ್ವಿಚಕ್ರ ವಾಹನಗಳ ಮುಖಾಂತರ ರ್ಯಾಲಿ ಹೋಗಿ ಜಾಗೃತಿ ಮೂಡಿಸ್ತೀವಿ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡೋದು, ನಗರಸಭೆಗೆ ಮನವಿ ಪತ್ರ ನೀಡೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಸಹ ಮನವಿ ಕೊಡ್ತಾ ಇದ್ದೀವಿ ಕೊಂತೀನಿ. ಯಾಕಂದರೆ ಅವರವರ ಸಂಘಟನೆಗಳಲ್ಲಿ ಇರುವಂಥ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಪ್ರಮುಖವಾಗಿ ಅವರ ಕಾರ್ಯಕರ್ತರಿಗೆ ತಿಳಿಪಡಿಸಬೇಕಾಗಿತ್ತು. ಸಭೆಗಳಲ್ಲಿ ತಿಳಿಪಡಿಸಿದ್ದೀವಿ. ಕೆಲವರು ಹಾಕಿದ್ದಾರೆ, ಇನ್ನು ಕೆಲವರು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಳ್ತಾರೆ.